VR ಚಾನಲ್ನಿಂದ ನಾನು LalithaRamachar. ಇವತ್ತು ನಾನು ನಿಮಗೊಂದು ಪಲ್ಯ ಮಾಡಿ ತೋರಿಸ್ತೀನಿ. ಪಲ್ಯ ಯಾವುದರಿಂದ ಮಾಡ್ತಾಯಿದ್ದೀನಿ ಅಂದರೆ, ಇದಕ್ಕೆ ನಾನು ಉದ್ದದ ಹಲಸಂದಿಕಾಯಿ ಸಿಗುತ್ತೆ ನಿಮಗೆ, ನೋಡಿರ್ಬೋದು. ಪಯರ್ ಅಂತಾರೆ ಕೆಲವರು, ಪೈಪ್ ಕಾಯಿ ಅಂತಾರೆ. ಈ ಥರದ್ದು ಮಾರ್ಕೆಟ್ನಲ್ಲಿ ತುಂಬ ಸಿಗುತ್ತೆ. ಅದರಿಂದ ಒಂದು ಪಲ್ಯ ಮಾಡಿದ್ದೀನಿ. ಅದು ಹೇಗೆ ಮಾಡಿದೆ, ಹೇಗಿದೆ ನೋಡಿ. ಇದು ಪಯರ್ ಅಂತ ಅಲಸಂದಿಕಾಯಿ. ಅದಕ್ಕೆ ನಾನು ಪಲ್ಯದ ಪುಡಿ, ಎಣ್ಣೆ, ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಮಾಮೂಲು ಹಾಗೆ ಏನೇನು ಹಾಕ್ತೀವೋ, ಕರಿಬೇವು, ಅರಿಶಿನ ಪುಡಿ ಒಂದು ಚಿಟಿಕ, ಉಪ್ಪು ರುಚಿಗೆ, ಸಕ್ಕರೆ ಒಂದು ಸ್ವಲ್ಪ, ಇಷ್ಟು ತಗೊಳ್ಬೇಕು. ಈಗ ಹೇಗೆ ಮಾಡಿದ್ದೀನಿ ನಾನು ನೋಡ್ಕೊಳ್ಳಿ. ಮೊದಲು ನಾನು ಆ ಪಯರ್ ಕಾಯನ್ನು ಸಣ್ಣಗೆ, ನಿಮಗೆ ಹೇಗೆ ಬೇಕೋ ಹಚ್ಕೊಳ್ಬೋದು. ಉದ್ದಕ್ಕೆ ಬೇಕಾದ್ರೆ ಹಚ್ಕೊಳ್ಳಿ, ಇನ್ನೂ ಸಣ್ಣಗೆ ಬೇಕಾದ್ರೆ ಹುರುಳಿಕಾಯಿ ಹೇಗೆ ಪಲ್ಯಕ್ಕೆ ಹಚ್ಕೋತೀವೋ ಹಾಗೆಲ್ಲ ಪಲ್ಯಕ್ಕೆ ಹಚ್ಚಿಟ್ಕೊಂಡೆ. ಮೊದಲು ನಿಮ್ಗೆ ಎಷ್ಟು ಮಾಡ್ತೀರೋ ಅಷ್ಟು ಮಾಡಿ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ. 2-3 ಸಲ ಸ್ವಚ್ಛವಾಗಿ ಕಾಯನ್ನು ತೊಳೆದಿಟ್ಕೊಂಡು, ತೊಳೆದು ಬೇರೆ ಇಡೋಣ. ಅದನ್ನೇನು ಬೇರೆ ಕುಕ್ಕರ್ಗೆ ಹಾಕಿ ಬೇಯಿಸೋ ಅವಶ್ಯಕತೆ ಇಲ್ಲ, ಬೇಕಾದರೆ ಹಾಗೂ ಮಾಡ್ಕೊಳ್ಬೋದು. ಈಗ ನಾನು ತೊಳೆದೆಲ್ಲ ಕಾಯಿ ತೆಗೆದಿಟ್ಕೊಂಡು ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡಿಬಿಡ್ಬೋದು, ಬೇಗ ಬೆಂದುಬಿಡುತ್ತೆ, ಒಗ್ಗರಣೆಲೇ ಬೇಯುತ್ತೆ. ಈಗ ನೋಡಿ, ಬಾಣಲೆ ಇಟ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ತಕ್ಷಣ ಎಲ್ಲ ಏನೇನು ಪಲ್ಯಕ್ಕೆ ಹಾಕ್ತೀವಿ, ಹುರುಳಿಕಾಯಿ ಪಲ್ಯ ಥರನೇ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಇಷ್ಟು ಹಾಕಿ ಅದು ಕೆಂಪಗಾದಾಗ ಅದಕ್ಕೆ ನಾವು ಹಸಿಮೆಣಸಿನ್ಕಾಯಿ ಹಾಕ್ತಾಯಿಲ್ಲ ನಾನು, ಯಾಕೆಂದರೆ ಪಲ್ಯದ ಪುಡಿ ಹಾಕ್ತೀನಿ. ಪಲ್ಯದ ಪುಡಿ ರೆಸಿಪಿ ನಾನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಆ ಪಲ್ಯದ ಪುಡಿ ಹಾಕ್ಬಿಡೋಣ ಇದಕ್ಕೆ. ಇವತ್ತು ಈ ಒಗ್ಗರಣೆಗೆ ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿದ್ಮೇಲೆ ಕರಿಬೇವು ಹಾಕಿ, ಈ ತೊಳೆದಿಟ್ಕೊಂಡಿದ್ದೀನಲ್ಲ ಕಾಯಿ ಹೋಳು ಅಂದರೆ ಪಯರ್ದು, ಅದನ್ನು ಅದಕ್ಕೆ ಹಾಕಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ. ಗೊತ್ತಿರೋ ವಿಷಯ ಎಲ್ಲರಿಗೂ, ತರಕಾರಿ ಬೇಗ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿರೋಣ. ಹಾಗೆ ಒಂದು ಚಿಟಿಕೆ ಅರಿಶಿನ ಪುಡಿ ಇಷ್ಟು ಹಾಕಿ ಚೆನ್ನಾಗಿ ತಿರುಗಿಸಿ ಒಂದು 5ರಿಂದ 7 ನಿಮಿಷ ಮುಚ್ಚಿಟ್ಬಿಟ್ರೆ, ಆಗಾಗ ತಿರುಗಿಸ್ಕೊಳ್ತಾ ಇರಿ, ಮುಚ್ಚಿಟ್ಬಿಡಿ. ಆಗಾಗ ತೆಗೆದು ನೋಡ್ತಾ ಇದ್ರೆ ಚೆನ್ನಾಗಿ ಅದು ಬಣ್ಣ ಬಿಟ್ಕೊಳ್ಳುತ್ತೆ, ಅಂದರೆ ಬೇಯ್ತಾ ಇದೆ ಅಂತ ಅರ್ಥ. ಒಂದು ಸ್ವಲ್ಪ ಹೊತ್ತು ಅದಕ್ಕೆ ನಾವೀಗ ಇದಕ್ಕೆ ಕಾಯಿ ತುರಿ ಎಂಥದ್ದು ಹಾಕ್ತಾ ಇಲ್ಲ ನಾನು, ಬೇಕಾದವರು ಕಾಯಿ ತುರಿನೂ ಹಾಕ್ಕೊಳ್ಬೋದು. ಈಗ ನೋಡಿ, ಹೀಗೆ ಬೆಂದಿದೆ ಕಾಯಿ ಚೆನ್ನಾಗಿ ಮೆತ್ತಗೆ. ಇದಕ್ಕೆ ನಾನು ಈಗ ಪಲ್ಯದ ಪುಡಿ ಮಾಡಿಟ್ಕೊಂಡಿದ್ದೆ ನಾನು. ಉದ್ದಿನಬೇಳೆ, ಕಡಲೆಬೇಳೆ, ಧನಿಯಾ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಚಕ್ಕೆ ಎಲ್ಲ ಅದು ನಿಮ್ಗೆ ತೋರಿಸಿದ್ದೀನಿ ಹಿಂದಿನ ಸಲ, ಅದನ್ನು ಮತ್ತೆ ಹೇಳ್ತಾ ಇದ್ದೀನಿ. ಮಾಡ್ಕೊಳ್ಳಿ, ಅದನ್ನು ಮಾಡಿಟ್ಕೊಂಬಿಟ್ರೆ ಸುಲಭವಾಗಿ ಮಾಡಿಬಿಡ್ಬೋದು ನೀವು. ತುಂಬ ಜನಕ್ಕೆ ಹಸಿಮೆಣಸಿನ್ಕಾಯಿ ಆಗಲ್ಲ. ಈ ಹಸಿರು ಕಾಯಿನೆಲ್ಲ ಹಸಿಮೆಣಸಿನ್ಕಾಯಿ ಸೇರಿದ್ರೆ ಬಾಯಿಗೆ ಬೇರೆ ಸಿಕ್ಬಿಡತ್ತೆ. ಅದರಿಂದ ಹೀಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇನ್ನು ಸ್ವಲ್ಪ ಉಪ್ಪು ಹಾಕೋಣ. ಮೊದಲು ಸ್ವಲ್ಪ ಹಾಕಿದ್ವಿ, ಇನ್ನೊಂಚೂರು ಹಾಕೋಣ, ಎಷ್ಟು ಬೇಕು ಅಂತ ಹಾಕಿ 1 ಚಮಚ ಸಕ್ಕರೆ ಹಾಕಿ. ಕೊನೆಯಲ್ಲಿ ಸಕ್ಕರೆ ಹಾಕಿದ್ರೆ ನಿಮ್ಗೇನು ಸಿಹಿ ಬರಲ್ಲ, ಆದರೆ ಒಂಥರ ರುಚಿ ಹೆಚ್ಚುತ್ತೆ, ಮಧು ಬರುತ್ತೆ. ಅದಕ್ಕೋಸ್ಕರ ಅದು ಸಿಹಿ ಅನ್ನಲ್ಲ, ಮಧು ಅಂತೀವಿ, ಹಾಗಾಗುತ್ತೆ. ಈಗ ನೋಡಿ, ಹೀಗೆಲ್ಲ ಮಾಡಿ ಕೊನೆಗೆ ನೀವು ಬೇಕಾದರೆ ಕಾಯಿ ತುರಿ ಹಾಕ್ಕೊಳ್ಳಿ, ಇಲ್ಲದೇ ಇರೋ ಅವಶ್ಯಕತೆ ಇಲ್ಲ. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಏನು ಬೇಕಾದ್ರೂ ಹಾಕ್ಕೊಳ್ಬೋದು. ಹೀಗೆ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ತಿನ್ನಿ, ನನ್ನ ಚಾನಲ್ ನೋಡಿ. ನಮಸ್ಕಾರ.